ಗೌರಿಬಿದನೂರು ತಾಲೂಕಿನಲ್ಲಿ ಹಾದು ಹೋಗುವ ರಾಜ್ಯ ಹೆದ್ದಾರಿ ರಸ್ತೆಯು ವಾಹನ ಸವಾರರ ಪ್ರಾಣಕ್ಕೆ ಅಕ್ಷರಶಃ ಕಂಟಕವಾಗಿದೆ. ಹೌದು, ಬೆಂಗಳೂರಿನಿಂದ ಗೌರಿಬಿದನೂರು ಹಾಗೂ ಆಂಧ್ರಪ್ರದೇಶದ ಹಿಂದೂಪುರಕ್ಕೆ ಮಾರ್ಗ ಕಲ್ಪಿಸುವ ರಾಜ್ಯ ಹೆದ್ದಾರಿ ಎಸ್ಎಚ್ ನೈನ್ ರಸ್ತೆಯ ವಾಹನ ಸವಾರರ ಪ್ರಾಣಕ್ಕೆ ಕಂಟಕವಾಗಿದೆ. ಗೌರಿಬಿದನೂರು ತಾಲೂಕಿನ ಬಂದಾರ್ಲಲ್ಲಿ ಸಮೀಪದಲ್ಲಿ ನಡು ರಸ್ತೆಯ ಅಡಿಯಲ್ಲಿ ಎತ್ತಿನ ಹೊಳೆ ಯೋಜನೆಯ ಪೈಪ್ಲೈನ್ ಹಾದು ಹೋಗಿದ್ದು, ಪೈಪ್ಲೈನ್ಗಾಗಿ ತೆರೆದಿದ್ದ ರಸ್ತೆಯನ್ನು ಸರಿಯಾಗಿ ಮುಚ್ಚದ ಕಾರಣ ಸದ್ಯಕ್ಕೆ ಆ ಸ್ಥಳದಲ್ಲಿ ರಸ್ತೆ ಸುಮಾರು ಅರ್ಧ ಅಡಿಯಷ್ಟು ಕುಸಿದಿದೆ. ಈ ಕಾರಣದಿಂದಾಗಿ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ದಿನಕ್ಕೆ ಒಬ್ಬರಾದರೂ ಸಹ ಬಿದ್ದು ಕೈಕಾಲು ಮುರಿದುಕೊಳ್ಳುವುದು ಗ್ಯಾರಂಟಿಯಾಗಿದೆ. ಈ ರಸ್ತೆಯು ಬೆಂಗಳೂರಿನಿಂದ ಗೌರಿಬಿದನೂರು ಹಾಗೂ ಆಂಧ್ರಪ್ರದೇಶಕ್ಕೆ ಮಾರ್ಗ ಕಲ್ಪಿಸುವ ರಸ್ತೆಯಾಗಿದೆ. ಅದರಲ್ಲೂ ವಿಶೇಷವಾಗಿ ಟೋಲ್ ಸಂಗ್ರಹ ಮಾಡುವ ರಸ್ತೆಯಾಗಿದೆ. ಪ್ರತಿದಿನ ಈ ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಸಂಚಾರ ನಡೆಸುತ್ತವೆ. ಇತ್ತೀಚೆಗೆ ದ್ವಿಚಕ್ರ ವಾಹನದಲ್ಲಿ ಓರ್ವ ಮಹಿಳೆ ಬಿದ್ದು ತೀವ್ರವಾಗಿ ಗಾಯಗೊಂಡು ಕೋಮಾ ಸ್ಥಿತಿ ತಲುಪಿರುವ ಘಟನೆಯೂ ಸಹ ನಡೆದಿದೆ. ಒಂದು ಕಿಲೋಮೀಟರ್ ಸಮೀಪದಲ್ಲಿ ಟೋಲ್ ಗೇಟ್ ಇದ್ದು, ಅಧಿಕಾರಿಗಳ ನಿರ್ಲಕ್ಷ್ಯ, ಕಳಪೆ ಹಾಗೂ ಅವೈಜ್ಞಾನಿಕ ಕಾಮಗಾರಿಗಳಿಂದ ಇಂತಹ ಅನಾಹುತಗಳು ಸಂಭವಿಸುತ್ತವೆ. ಸಂಬಂಧಪಟ್ಟ ಅಧಿಕಾರಿಗಳ ಜವಾಬ್ದಾರಿತನದಿಂದ ವಾಹನ ಸವಾರರ ಜೀವಕ್ಕೆ ಕಂಟಕ ಎದುರಾಗಿದೆ ಎಂದು ಸ್ಥಳೀಯ ಆರೋಪ ಮಾಡುತ್ತಿದ್ದಾರೆ. ಒಂದೆರಡು ದಿನಗಳಲ್ಲಿ ರಸ್ತೆಯನ್ನು ಸರಿಪಡಿಸದಿದ್ದಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎನ್ನುತ್ತಾರೆ ಸ್ಥಳೀಯ ನಾಗರಿಕರು. ವರದಿ ಹರೀಶ್, R news Kannada.
S H nine ಆಗಿರುತ್ತೆ. ಈ ರೋಡಲ್ಲಿ ಪ್ರತಿದಿನ ಏನಿಲ್ಲ ಅಂದ್ರೂ ಸಾವಿರ ಸಾವಿರದ ಐನೂರು ಗಾಡಿಗಳು ಹಿಂದೂಪುರ ಟು ಬೆಂಗಳೂರು ಹೋಗುವಂತ ಒಂದು ಮಾರ್ಗ ಆಗಿದೆ. ಈ ಒಂದು ಮಾರ್ಗದಲ್ಲಿ ಒಂದು ಎತ್ತಿನ ಹೊಳೆ ಕಾಮಗಾರಿಯನ್ನ ಮಾಡಲಾಗಿದೆ, ಕೈಗೊಂಡಿದ್ದು. ಈ ಒಂದು ಕಾಮಗಾರಿ ಕಳಪೆ ಕಾಮಗಾರಿಯಾಗಿದ್ದು, ಪ್ರತಿದಿನ ಈ ಒಂದು ರೋಡಲ್ಲಿ ಏನಿಲ್ಲ ಅಂದ್ರೂ ಒಂದ್ ಸಾವಿರದಿಂದ ಸಾವಿರದ ಐನೂರು ಗಾಡಿ ಚಲಿಸುವಂತ ಒಂದು ರೋಡ್ ಆಗಿದ್ದು, ಇಲ್ಲಿ ಎರಡರಿಂದ ಮೂರು ಆಘಾತ ಪ್ರತಿದಿನ ಆಗುತ್ತೆ. ಪ್ರಸ್ತುತ ಇವತ್ತು ಇಲ್ಲಿ ಒಬ್ಬ ಲೇಡಿ ಬಿದ್ದು ಆ ಲೇಡಿ ಕೋಮಾಗೆ ಹೋಗುವಂತ ಸ್ಥಿತಿ ಪರಿಣಮಿಸಿದೆ. ದಯವಿಟ್ಟು ಇದು ಟೋಲ್ ಇಂದ ಒಂದು ಕಿಲೋಮೀಟರ್ ಇದೆ ಅಷ್ಟೇ, ಟೋಲ್ ಇಂದ ನಿಯರ್ ಇರ್ತಕ್ಕಂಥದ್ರಿಂದ ಇಲ್ಲಿ ಅಧಿಕಾರಿಗಳು ಇದನ್ನ ಕಡೆಗಣಿಸಿದ್ದು, ದಯವಿಟ್ಟು ಈ ಒಂದು ರೋಡ್ ಅನ್ನ ಸರಿಯಾಗಿ ಮಾಡಬೇಕಾಗಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದೀವಿ ಸರ್, ದಯವಿಟ್ಟು.